ನಮಸ್ಕಾರ, this is Kiran, welcome to Amrutha Silk. ನೋಡಿ, ಕೈಮಗ್ಗ ಫ್ಯಾಕ್ಟರಿ ನಾನು ಇವತ್ತು. ನೋಡಿ, ಕಚ್ಚಾ ರೇಷ್ಮೆ ಇದು, ಮಲಬಾರ್ ಸಿಲ್ಕ್ ಪ್ಯೂರ್. ನಾವು ಈ ಥ್ರೆಡ್ ತಗೊಂಡ್ಬಿಟ್ಟು ಡೈಯಿಂಗ್ ಮಾಡ್ಬಿಟ್ಟು ಟ್ವಿಸ್ಟಿಂಗ್ ಮಾಡ್ಬಿಟ್ಟು ಎಲ್ಲ ಮಸಾಲೆ ಹಾಕ್ಬಿಟ್ಟು ವೀವಿಂಗ್ ಮಾಡಿ ಸೀರೆ ರೆಡಿ ಮಾಡ್ತೀವಿ. ಅಶೋಕನ ಶಿಲಾಶಾಸನವನ್ನು ನೋಡ್ಲಿಕ್ಕೆ ಹೋಗ್ತಾ ಇದೀವಿ. ಬನ್ನಿ ಹೋಗೋಣ. ಬನ್ನಿ ಹೋಗೋಣವಾ? ಬೆಂಗಳೂರು ಬಳ್ಳಾರಿ ರಾಷ್ಟ್ರೀಯ ಹೆದ್ದಾರಿ ಇಂದ 8 ಕಿಲೋಮೀಟರ್ಸ್ ಆಗುತ್ತೆ ಇದು. ಅಶೋಕ್ ಸಿದ್ದಾಪುರ ಎನ್ನೋ ಗ್ರಾಮದಲ್ಲಿ ಇದು ಇದೆ. ನೋಡಿ, ಇದು ಅಶೋಕನ ಶಿಲಾಶಾಸನ ಇದು. ಬನ್ನಿ ಒಳಗಡೆ ಹೋಗೋಣ. ನಿಮ್ಗೆ ಅದ್ಭುತವಾದ ಅಶೋಕನ ಶಿಲಾಶಾಸನವನ್ನು ತೋರಿಸ್ತಾ ಇದ್ದೀನಿ. ಈ ತರ ಪುರಾತನ ಸ್ಥಳಗಳನ್ನು ನೋಡ್ಬೇಕಂದ್ರೆ ನಮ್ಗೆಲ್ಲ ಅದೃಷ್ಟ ಇರ್ಬೇಕು. ಇದೇ ನೋಡಿ ಅದ್ಭುತವಾದ ಪುರಾತನ ಕಾಲದಲ್ಲಿರುವ ಶಿಲಾಶಾಸನ. ಇದನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ಪುರಾತತ್ವ ಇಲಾಖೆ ಈ ತರ ಗೋಡೆಯನ್ನು ಕಟ್ಟಿದ್ದಾರೆ. ಇಷ್ಟೊತ್ತು ನೀವು ಕಾತರದಿಂದ ಕಾದಿರುವ ಶಿಲಾಶಾಸನವನ್ನು ತೋರಿಸ್ತಿದ್ದೀನಿ. ಬನ್ನಿ, ಈ ಶಿಲಾಶಾಸನದಲ್ಲಿರುವ ಅರ್ಥವನ್ನು ನಾನು ನಿಮ್ಗೆ ಹೇಳ್ತೀನಿ. ನೋಡಿ, ನೀವು ಇಷ್ಟೊತ್ತು ಅಲ್ಲಿ ಶಿಲಾಶಾಸನ ಏನ್ ನೋಡಿದ್ರೆ ಅದ್ರ ಬಗ್ಗೆ ವಿವರವನ್ನು ಹೇಳ್ತಾ ಹೋಗ್ತೀನಿ. ಅಶೋಕನ ಶಿಲಾಶಾಸನ ಇದು ಬ್ರಹ್ಮಗಿರಿ ಬೆಟ್ಟದಲ್ಲಿದೆ. ಭಾಷೆ ಪ್ರಾಕೃತ, ಲಿಪಿ ಬ್ರಾಹ್ಮಣಿ. ಕ್ರಿಸ್ತಪೂರ್ವ 272ರಿಂದ 202. ಸುವರ್ಣಗಿರಿಯಿಂದ ಆರ್ಯಪುತ್ರನ ಮತ್ತು ಮಹಾಮಾತ್ರರ ವಚನ ಅನುಸಾರ ಮಹಾಮಾತ್ರರಿಗೆ ಆರೋಗ್ಯವನ್ನು ಹೇಳುವುದು ಮತ್ತು ಹೀಗೆಂದು ತಿಳಿಸುವುದು. ಹಿರಿಯರಲ್ಲಿ ವಿನಯದಿಂದ ನಡೆದುಕೊಳ್ಳಬೇಕು, ಪ್ರಾಣಿಗಳಲ್ಲಿ ದಯ ಇಡಬೇಕು, ಸತ್ಯವನ್ನು ನುಡಿಯಬೇಕು. ಹೀಗೆಯೇ ಶಿಷ್ಯರು ಆಚಾರ್ಯರನ್ನು ಗೌರವಿಸಬೇಕು, ಇತರರಲ್ಲಿ ಸರಿಯಾಗಿ ನಡೆದುಕೊಳ್ಳಬೇಕು. ಇದು ಪ್ರಾಚೀನ ಕಾಲದಿಂದಲೂ ನಡೆದು ಬಂದಿರುವ ಧರ್ಮ. ಇದರಿಂದಲೇ ದೀರ್ಘ ಆಯುಷು ಸಿದ್ಧಿಸುತ್ತದೆ. ಒಬ್ಬರು ಹೀಗೆಯೇ ನಡೆದುಕೊಳ್ಳಬೇಕು. ಈ ಶಿಲಾಶಾಸನದ ಲಿಪಿಕಾರ ಚಪ್ಪಡ.